ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಸನ ಹಾಗೂ ಶ್ರೀ ಚನ್ನಕೇಶವ ಸ್ವಾಮಿ ಹೂವಿನ ಅಲಂಕಾರಿಗಳ ಸಂಘದ ಸಹಯೋಗದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮದ ಅಂಗವಾಗಿ ಸುಗಮ ಸಂಗೀತ ಗಾಯನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಪಟ್ಟಣದ ಶೃಂಗೇರಿ ಶಾರದಾ ಪೀಠಂ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಶೃಂಗೇರಿ ಮಠದ ಧರ್ಮಾಧಿಕಾರಿ ವಿಜಯಕೇಶವ ಉದ್ಘಾಟಿಸಿ, ಸಂಗೀತವು ಭಕ್ತಿ ಹಾಗೂ ಸಂಸ್ಕೃತಿಯನ್ನ ಒಂದೇ ವೇದಿಕೆಯಲ್ಲಿ ಒಗ್ಗೂಡಿಸುವ ಶಕ್ತಿಯನ್ನ ಹೊಂದಿದೆ ಎಂದರು. ದೇಶಭಕ್ತ ಬಳಗದ ಅಧ್ಯಕ್ಷ ಡಾಕ್ಟರ್ ಸಂತೋಷ್ ಮಾತನಾಡಿ, ಇಂತಹ ಕಾರ್ಯಕ್ರಮಗಳನ್ನು ಸಂಸ್ಕೃತಿ ಮತ್ತು ಸಾಮಾಜಿಕ ಜಾಗೃತಿಗೆ ಸಹಕಾರಿಯಾಗ್ತವೆ ಎಂದು ತಿಳಿಸಿದರು. ಹರೀಶ್ ಮತ್ತು ತಂಡದವರ ಸುಗಮ ಸಂಗೀತ ಗಾಯನ ಭಕ್ತಿ ಭಾವದಿಂದ ಕೂಡಿದ ವಾತಾವರಣವನ್ನ ನಿರ್ಮಿಸಿತು.
ಅಲಂಕಾರಗಳ ಅಲಂಕಾರಿಗಳ ಸಂಘ ಬೇಲೂರು ಇವರ ಸಹಯೋಗದೊಂದಿಗೆ ವಿಶೇಷ ಪೂಜಾ ಕಾರ್ಯಕ್ರಮ ಅಂಗವಾಗಿ ಆ, ಹರೀಶ್ ಮತ್ತು ತಂಡದವರಿಂದ ಸುಗಮ ಸಂಗೀತ ಗಾಯನ ಕಾರ್ಯಕ್ರಮ ಇವತ್ತು ಶಂಕರ ಮಠದಲ್ಲಿ ನಡೀತಾ ಇದೆ. ಹಾಗೆ ಹಾಗಾಗಿ ಎಲ್ರಿಗೂ ನನ್ನ ಅಭಿನಂದನೆಗಳು. ಇಷ್ಟು ಚೆನ್ನಾಗಿ ನುಡಿಸ್ತಾ ಇದ್ದೀರಾ, ಅದನ್ನು ಚೆನ್ನಾಗಿ ನುಡಿಸಿ ಮತ್ತೆ ಇನ್ನೂ ಮ- ಮುಂದೆ ಅತ್ಯುತ್ತಮವಾಗಿ ಹರೀಶ್ ಸಂಘದವರು ಮುಂದೆ ಬರಲಿ ಹಾಗೂ ಆ, ಹೂವಿನ ಅಲಂಕಾರಿಗಳ ಸಂಘದವರು ಇನ್ನೂ ಹೆಚ್ಚೆಚ್ಚಿನ ಕಾರ್ಯಕ್ರಮಗಳು ಇನ್ನೂ ತುಂಬ ತುಂಬ ಚೆನ್ನಾಗಿ ನಡೆಸಲಿ ಅಂತ ಅಂದ್ಬಿಟ್ಟು ನಾನೆಲ್ಲ ಹೇಳ್ಬಿಟ್ಟು ನನ್ನ ವಂದನೆಗಳು.
ಬೇಲೂರು ಹೂವಿನ ವ್ಯಾಪಾರಿಗಳ ಸಂಘ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಇವರ ಸಹಯೋಗದೊಂದಿಗೆ, ಅಂದರೆ ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಮಗೆ ಒಂದು ಬಹಳ ಆಪ್ಯಾಯಮಾನವಾದ ಒಂದು ಸಂಸ್ಥೆ. ಯಾಕಂದರೆ ನಮಗೆ ಏನು ಇಂಟ್ರೆಸ್ಟ್ ಇದೆಯೋ ಅದನ್ನೆಲ್ಲ ಆ ಇಲಾಖೆ ಕೊಡ್ತಾ ಇದೆ. ಅವರ ಸಹಯೋಗದೊಂದಿಗೆ ಇನ್ನಷ್ಟು ಕಾರ್ಯಕ್ರಮಗಳು ಈ ಬೇಲೂರು ಶಂಕರ ಮಠದ ಈ ಇದರಲ್ಲಿ ಸಭಾಂಗಣದಲ್ಲಿ ಇನ್ನು ಮುಂದೆನೂ ಆಯೋಜನೆ ಆಗಲಿ. ಹಾಗೆಯೇ ನಮ್ಮ ಅಧ್ಯಕ್ಷರು ಶಾಸ್ತ್ರೀಯ ಸಂಗೀತದ ಬಗ್ಗೆ ಬಹಳ ಒಲವು ಉಳ್ಳವರು. ಅವರು ಹಲವಾರು ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮಗಳನ್ನು ಬೇಲೂರಿನಲ್ಲಿ ಅವರ ನೇತೃತ್ವದಲ್ಲಿ ಮಾಡಿಸಿಕೊಟ್ಟಿದ್ದಾರೆ. ಹಾಗೆಯೇ ಈ ಸುಗಮ ಸಂಗೀತ ಕ್ಷೇತ್ರವನ್ನು ಅವರು ಬಿಟ್ಟು ಹಾಕಲ್ಲ. ಇನ್ನು ಮುಂದಿನ ದಿನಗಳಲ್ಲಿಯೂ ಶಂಕರ ಮಠದ ಪ್ರೋತ್ಸಾಹ ಈ ಹೂವಿನ ವ್ಯಾಪಾರಿಗಳಿಗೆ ಮತ್ತು ಕನ್ನಡ ಸಂಸ್ಕೃತಿಯ ಇಲಾಖೆಯವರಿಗೆ ನಿರಂತರವಾಗಿ ಇರುತ್ತೆ ಅಂತ ಈ ಶಂಕರ ಮಠದ ಪರವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಈ ಸಂದರ್ಭದಲ್ಲಿ ಶ್ರೀ ಚನ್ನಕೇಶವ ಸ್ವಾಮಿ ಹೂವಿನ ಅಲಂಕಾರಿಗಳ ಸಂಘದ ಗೌರವಾಧ್ಯಕ್ಷ ಸುಮುಖ ರಾಜು, ನಿರ್ದೇಶಕ ಜನಾರ್ದನ್, ಗಾಯಕ ಜಗದೀಶ್ ಕುಮಾರ್, ಲಲಿತ್ ಕುಮಾರ್ ಇನ್ನು ಮುಂತಾದವರು ಹಾಜರಿದ್ದರು.